ಉತ್ತರ ಸಮಾಚಾರದಲ್ಲೀಗ ಬಳ್ಳಾರಿಯ ಸ್ಟೋರಿ. ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿನ ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ. ಯಾವ ಕಾರಣಕ್ಕಾಗಿದ್ರೆ? ಇದು ವೈದ್ಯರ ನಿರ್ಲಕ್ಷ್ಯದಿಂದ ಆಗ್ತಾ ಇದೆಯಾ ಅಥವಾ ಯಾವುದಾದ್ರೂ ಮೆಡಿಸಿನ್ನ ದುಷ್ಪರಿಣಾಮನ? ತನಿಖಾ ತಂಡ ರಚಿಸಿ ತನಿಖೆ ನಡೆಸಬೇಕು ಅಂತ ಸರ್ಕಾರ ಈಗ ಆದೇಶಿಸಿದೆ. ಒಂದೇ ತಿಂಗಳಲ್ಲಿ ನಾಲ್ವರು ಬಾಣಂತಿಯರು ಮೃತಪಟ್ಟಿರೋದು. ಜಿಲ್ಲಾಸ್ಪತ್ರೆಯಲ್ಲಿ ಸಿಸೇರಿಯನ್ ಆಗಿತ್ತು ಈ ಬಾಣಂತಿಯರಿಗೆ, ಮೃತಪಟ್ಟಿದ್ದಾರೆ. ಕೇವಲ ಒಂದೇ ವಾರದಲ್ಲಿ ಮೂವರು ಈ ಜಿಲ್ಲಾಸ್ಪತ್ರೆಯಲ್ಲಿ ಮೃತಪಟ್ಟಿರೋದು. ಇನ್ನು ವಾರದ ಹಿಂದೆ ಹೆರಿಗೆಗೆ ಅಂತ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ರು ಐವರು. ಒಂದೇ ದಿನ ಒಂದೇ ಗ್ರಾಮದ ಇಬ್ಬರು ಬಾಣಂತಿಯರು ಮೃತಪಟ್ಟರು. ಹೆರಿಗೆ ಆಗ್ತಾ ಇದ್ದಂತೆ ತಾಯಂದಿರು ಮೃತಪಡ್ತಾ ಇದ್ದಾರೆ. ಮಕ್ಕಳ ಆರೋಗ್ಯ ಸ್ಥಿರ ಆಗಿದೆ. ಆಸ್ಪತ್ರೆಗೆ ಬಂದು ಮಾಹಿತಿಯನ್ನ ಪಡ್ಕೊಂಡಿದೆ ತನಿಖಾ ತಂಡ. ವೈದ್ಯರ ನಿರ್ಲಕ್ಷ್ಯದಿಂದ ಈ ಸಾವಾಗ್ತಾ ಇದೆಯಾ, ಯಾವ್ದಾದ್ರು ಮೆಡಿಸಿನ್ನ ದುಷ್ಪರಿಣಾಮನ? ಶಸ್ತ್ರಚಿಕಿತ್ಸಾ ಕೊಠಡಿ ಅಲ್ಲಿ ಸೋಂಕಿನಿಂದ ಮೃತಪಟ್ಟಿರುವಂತಹ ಶಂಕೆ ವ್ಯಕ್ತ ಆಗ್ತಾ ಇದೆ. ಕೆಲ ದಿನಗಳ ಕಾಲ ಶಸ್ತ್ರಚಿಕಿತ್ಸಾ ಕೊಠಡಿಯನ್ನ ಬಂದ್ ಮಾಡಿ ಎನ್ನುವ ಸೂಚನೆಯನ್ನ ಕೊಡಲಾಗಿದೆ. ಬಹಳ ಸೂಕ್ಷ್ಮ ಇರುತ್ತೆ ಬಾಣಂತಿಯರ ಶರೀರ ಡೆಲಿವರಿ ಆದ್ಮೇಲೆ. ಅಲ್ಲಿ ಹಾಗಿದ್ರೆ ಸರಿಯಾದ ವ್ಯವಸ್ಥೆ ಇಲ್ವಾ, ಹೈಜಿನ್ ಮೇಂಟೈನ್ ಮಾಡಿಲ್ವಾ?
ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಇಬ್ಬರು ಪೇಷಂಟು ಸುಮಾರು ಹನ್ನೊಂದನೇ ತಾರೀಕು ಒಬ್ಬರು ಶ್ರೀಮತಿ ಕಮ್ಮಾರಿ ಲಲಿತಾ ಅವರು ಹನ್ನೊಂದನೇ ತಾರೀಕು ಬೆಳಗ್ಗೆ ಎಂಟು ಐವತ್ತೈದಿಗೆ ತೀರ್ಕೊಂಡಿದ್ದಾರೆ. ಅದೇ ರೀತಿ ಶ್ರೀಮತಿ ಹೂಗಾರ್ ನಂದಿನಿ ಅವರು ಹನ್ನೆರಡನೇ ನವೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ತೀರ್ಕೊಂಡಿದ್ದಾರೆ. ಇದಕ್ಕೆ ಈಗಾಗಲೇ ಇರುವ ಡಿಸ್ಟ್ರಿಕ್ಟ್ ಸರ್ಜನ್ ಜೊತೆ ಚರ್ಚೆ ಮಾಡಿದಾಗ ಅವ್ರಿಗೆ ಅವ್ರದ್ದು ಕಾಸ್ ಆಫ್ ಡೆತ್ ಅಂದರೆ ಇವ್ರದ್ದು ಏನು ಅಬ್ಸರ್ವೇಷನ್ ಇದೆ ಅದರ ಪ್ರಕಾರ ಸಿವಿಯರ್ ಪಿ ಐ ಎಚ್ ಮತ್ತು ಕಾರ್ಡಿಯಾಕ್ ಅರೆಸ್ಟ್ ಅಂತ ಫಸ್ಟು ಪೇಷಂಟ್ಗೆ, ಮತ್ತು ಇನ್ನೊಬ್ಬರು ಪೇಷಂಟ್ಗೆ pulmonary embolism secondary to eclampsia eclampsia ಮತ್ತು ಹೆಲ್ಪ್ ಸಿಂಡ್ರೋಮ್ ಅಂತ ಹೇಳಿ ಅವರು ಈ ಕಾರಣಕ್ಕೆ ತೀರ್ಕೊಂಡಿದ್ದಾರೆ. ವಿಶೇಷ ತಂಡ ಇದೆ, ಅವ್ರದ್ದು ಅಬ್ಸರ್ವೇಷನ್ ಏನಿರುತ್ತೆ ಅದರ ಅದರ ಪ್ರಕಾರ ನಾವು ಮುಂದಿನ ಆಕ್ಷನ್ ತಗೋತೀವಿ.
ಎಸ್, ಸಂಸದ ತುಕಾರಾಮ್ ಅವರು ಕೂಡ ಆಸ್ಪತ್ರೆಗೆ ಭೇಟಿ ಕೊಟ್ಟು ಏನಾಗಿದೆ ಘಟನೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ ಸಿಸೇರಿಯನ್ ಆದಂತಹ ಬಾಣಂತಿಯರು ಈ ರೀತಿ ಸರಣಿ ಸಾವಾಗ್ತಾ ಇರೋದು, ಒಂದೇ ವಾರದಲ್ಲಿ ಮೂವರ ಸಾವಾಗಿರೋದು ಆತಂಕ ಮೂಡಿಸ್ತಾ ಇದೆ. ತನಿಖೆಗೆ ಸರ್ಕಾರ ಸೂಚನೆ ಕೊಟ್ಟಿದೆ. ಘಟನೆ ಬಗ್ಗೆ ವರದಿ ನೀಡೋದಕ್ಕೆ ಆದೇಶಿಸಿದೆ ರಾಜ್ಯ ಸರ್ಕಾರ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಪ್ರಕರಣದ ತನಿಖೆಗೆ ಸರ್ಕಾರ ಕೂಡ ಮುಂದಾಗಿದೆ, ಸಂಸದರು ಕೂಡ ಭೇಟಿ ಕೊಟ್ಟಿದ್ದಾರೆ. ಒಂದ್ ಕಡೆ ಈಗ ಶಂಕೆ ವ್ಯಕ್ತ ಆಗ್ತಾ ಇರುವಂತದ್ದು ಸೋಂಕಿನಿಂದ ಮೃತಪಟ್ಟಿದ್ದಾರೆ ಅನ್ನುವಂಥ ಒಂದಿಷ್ಟು ಅನುಮಾನಗಳಿದೆ. ಇದರ ಜೊತೆಗೆ ಓಟಿಯನ್ನ ಬಂದ್ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಪರ್ಯಾಯ ವ್ಯವಸ್ಥೆ ಏನಿದೆ?
ಆ, ಅರುಣ್, ಈಗಾಗಲೇ ಹೇಳಿದಂತೆ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆ ಅಲ್ಲಿ ಕಳೆದ ವಾರ ಅಡ್ಮಿಟ್ ಆಗಿರ್ತಕ್ಕಂಥ ಪೇಷಂಟ್ಗಳ ಪೈಕಿ ಏನು ಆಪರೇಷನ್ ಆಗುತ್ತೆ, ಆ ಸಿಸೇರಿಯನ್ ಮೂಲಕ ಒಂದಷ್ಟು ಹೆರಿಗೆ ಆಗುತ್ತೆ, ಅದರಲ್ಲಿ ಮೂವರು ಸಾವನ್ನಪ್ತಾರೆ. ಈ ಸಾವು ಸಾಕಷ್ಟು ಅನುಮಾನದ ಜೊತೆಗೆ ಆತಂಕಕ್ಕೂ ಕೂಡ ಕಾರಣ ಅಂತಲೇ ಹೇಳ್ಬೋದಾಗಿದೆ. ಯಾಕಂದ್ರೆ ಆ ಒಂದೇ ದಿನ ಏನು ಹೆರಿಗೆ ಆಗಿರ್ತಕ್ಕಂಥ ಏನು ಸುಮಾರು ಹದಿನೈದರಿಂದ ಇಪ್ಪತ್ತು ಜನರ ಪೈಕಿ ಮೂವರು ಸಾವನ್ನಪ್ತಾರೆ. ಇದಕ್ಕೆ ಕಾರಣ ಏನು ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಆ ಓ ಟಿ ಥಿಯೇಟರ್ ಇರ್ತಕ್ಕಂಥ ಒಂದಷ್ಟು ಸೋಂಕಿನಿಂದ ಈ ಸಾವು ಆಗಿರಬಹುದು ಅನ್ನೋಂಥ ಅನುಮಾನ ವ್ಯಕ್ತ ಆಗ್ತದೆ. ಇದರಲ್ಲಿ ಲೋಪದೋಷ ಯಾರ್ದು ಇಲ್ಲ, ಎಲ್ಲಿ ಟೆಕ್ನಿಕಲ್ ಆಗಿ ಪ್ರಾಬ್ಲಮ್ ಆಗಿದೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಸಡನ್ಲಿ ಈ ರೀತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ತನಿಖಾ ತಂಡವನ್ನು ಮಾಡಿ ಇದಕ್ಕೊಂದು ಸಂಕ್ಷಿಪ್ತವಾದಂತಹ ವರದಿಯನ್ನು ಕೊಡುವಂತೆ ಕೂಡ ಆದೇಶ ಮಾಡಿದೆ. ಇದ್ರ ಜೊತೆಗೆ ಜನಪ್ರತಿನಿಧಿಗಳು ಕೂಡ ಆ ಇದು ಆಸ್ಪತ್ರೆಗೆ ಭೇಟಿ ನೀಡುವ ಮೂಲಕ ಕಾರಣ ಏನು, ಯಾಕಾಗಿ ಸಾವಾಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಇದೀಗ ಜಿಲ್ಲಾ ಸರ್ಜನ್ ಮಾತಾಡಿದ ಪ್ರಕಾರ ಸಾವನ್ನಪ್ಪಿರ್ತಕ್ಕಂಥ ಮೂವರು ಮಹಿಳೆಯರಿಗೆ ಬೇರೆ ಬೇರೆ ರೀತಿಯಾದಂತಹ ಕಾಯಿಲೆಗಳಿದ್ವು. ಈ ಬಗ್ಗೆ ಅವರ ಕುಟುಂಬದವರಿಗೆ ಕೂಡ ಮೊದಲೇ ಮಾಹಿತಿ ನೀಡಲಾಗಿತ್ತು. ಆಸ್ಪತ್ರೆಯಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದಂತಹ ವ್ಯತ್ಯಾಸವಾಗಿಲ್ಲ. ಆದ್ರೆ ಮುಂಜಾಗ್ರತಾ ಕ್ರಮವಾಗಿ ಸದ್ಯಕ್ಕೆ ಆ ಓಟಿಯನ್ನು ಬಂದ್ ಮಾಡಲಾಗಿದೆ. ಯಾಕಂದ್ರೆ ಸೋಂಕು ಒಬ್ಬರಿಂದ ಮತ್ತೊಬ್ಬರಿಗೆ ತಗಲಬಾರದು, ಆ ಯಾರಿಂದ ಯಾರಿಗೆ ತಗಲಿದೆ ಅನ್ನೋದು ಕೂಡ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಹೀಗಾಗಿ ಓಟಿಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಇತರೆ ಓಟಿಗಳಿದಾವೆ, ಅಂದ್ರೆ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾಲ್ಕೈದು ಓಟಿಗಳಿದಾವೆ. ಸದ್ಯ ಒಂದು ಓಟಿಲಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಓಟಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಉಳಿದಂತೆ ಬೇರೆ ಚಟುವಟಿಕೆಗಳು ಎಂದಿನಂತೆ ನಡೀತಾ ಇದಾವೆ. ಮತ್ತು ಏನು ಆ ದಿನ ಆಸ್ಪತ್ರೆಯಲ್ಲಿ ಆಪರೇಷನ್ ಆಗಿರ್ತಕ್ಕಂಥ ಐವರು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಅದರಲ್ಲಿ ಮೂವರು ಇದೀಗ ಸಾವನ್ನಪ್ಪಿದ್ದಾರೆ. ಉಳಿದಂತ ಇಬ್ಬರನ್ನು ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಅಲ್ಲಿ ಅವ್ರಿಗೆ I C you ward ಅಲ್ಲಿ, ಅಂದ್ರೆ ಹೆಚ್ಚಿನ ನಿಗಾ ವಹಿಸತಕ್ಕಂಥ ವಾರ್ಡ್ ಅಲ್ಲಿ ಇಟ್ಕೊಂಡು ಅವ್ರಿಗೆ ಒಂದಷ್ಟು ಚಿಕಿತ್ಸೆ ನೀಡಲಾಗ್ತಿದೆ. ಆದ್ರೆ ಸದ್ಯಕ್ಕೆ ಕಾಡ್ತಕ್ಕಂಥ ಪ್ರಶ್ನೆ ಅಂತಂದ್ರೆ ಈ ಸಾವು ಯಾಕಾಯ್ತು, ಹೇಗಾಯ್ತು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ.
ಬಟ್ ನರಸಿಂಹಮೂರ್ತಿ, ವೈದ್ಯರು ಏನ್ ಹೇಳ್ತಾರಂತೆ ಅಂದ್ರೆ ಆ ಆ ಬಾಣಂತಿಯರ ಸಾವಾದಂತ ಸಂದರ್ಭದಲ್ಲಿ ಹೇಗಾಯ್ತು ಅಂತಿದ್ದಾರೆ, ಅವ್ರು ಏನ್ ಕಾರಣ ಕೊಟ್ಟಿದಾರಂತೆ?
ಆ ಪ್ರತಿಮಾ, ಈಗಾಗಲೇ ಹೇಳಿದಂತೆ ಏನು ವೈದ್ಯ ಆ, ಬಾಣಂತಿಯರ ಸಾವಿಗೆ, ಇಬ್ಬರ ಸಾವಿಗೆ ನಿಖರವಂತ ಕಾರಣವನ್ನು ವೈದ್ಯರು ನೀಡಿದ್ದಾರೆ. ಒಬ್ಬರಿಗೆ ಏನು ಹೈಪರ್ ಬಿ ಪಿ ಜಾಸ್ತಿ ಆಗಿತ್ತು, ಅದರಿಂದ ವೇರಿಯೇಷನ್ ಆಗಿದೆ, ಎಕ್ದಮ್ ಲೋ ಬಿ ಪಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾವನ್ನಪ್ಪಿದೆ ಅನ್ನೋದು ಒಬ್ಬರ ಮಾಹಿತಿಯಾಗಿದೆ. ಮತ್ತೊಬ್ಬರಿಗೆ ಒಂದಷ್ಟು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ರು, ಹೀಗಾಗಿ ಅವರು ಕೂಡ ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಬಟ್ ಮೂರನೇ ಮಹಿಳೆ ಸಾವಿಗೆ ಸ್ಪಷ್ಟವಾದಂತ ಕಾರಣ ಇಲ್ಲ. ಆದ್ರೆ ಆ ಜಿಲ್ಲಾಸ್ಪತ್ರೆಯ ಸರ್ಜನ್ ಆಗಿರ್ತಕ್ಕಂಥ ಬಸಾರೆಡ್ಡಿ ಅವರು ಹೇಳೋ ಪ್ರಕಾರ ಮೂವರು ಏನು ಬಾಣಂತಿಯರಿಗೆ ಬೇರೆ ಬೇರೆ ರೀತಿಯಂತ ಕಾಯಿಲೆಗಳಿದ್ವು. ಆ ಇಲ್ಲಿ ಅಡ್ಮಿಟ್ ಆದ ಸಂದರ್ಭದಲ್ಲಿ ಅವ್ರ ಕುಟುಂಬದವರಿಗೂ ಮಾಹಿತಿಯನ್ನು ಕೊಡಲಾಗಿತ್ತು. ಹೀಗಾಗಿ ಅವರ ಹೆರಿಗೆಯ ಬಳಿಕ ಮೂವರು ಮಹಿಳೆಯರ ಮಕ್ಕಳು ಸುಸೂತ್ರವಾಗಿದ್ದಾರೆ. ಅಂದ್ರೆ ಮಕ್ಕಳಿಗೆ ಏನೂ ಆಗಿಲ್ಲ, ಮಕ್ಕಳು ತುಂಬಾ ಚೆನ್ನಾಗಿದ್ದಾವೆ. ಆದ್ರೆ ತಾಯಿ ಅಂದ್ರೆ ಸಾವಾಗಲಿಕ್ಕೆ ಬೇರೆ ಬೇರೆ ಕಾರಣ ಇದೆ. ಆದ್ರೆ ನಾವು ಅದ್ರ ಬಗ್ಗೆ ಸಂಪೂರ್ಣ ಅಂತ ಮಾಹಿತಿಯನ್ನು ಕೂಡ ಪಡಿತಾ ಇದ್ದೇವೆ. ಕೇವಲ ಅವರಿಗೆ ಬೇರೆ ಬೇರೆ ಡಿಸೀಸ್ ಇತ್ತು, ಅದರಿಂದ ಸಾವಾಗಿದೆ ಅನ್ನೋದ್ರ ಬಗ್ಗೆ ನಾವು ಒಪ್ಪ ಒಪ್ಪಲಾಗೋದಿಲ್ಲ. ಹೀಗಾಗಿ ಓಟಿಯಲ್ಲಿ ಏನಾದ್ರೂ ಸಮಸ್ಯೆ ಇತ್ತಾ ಅಥವಾ ಸೋಂಕಿನಿಂದ ಈ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಿದ್ದೇವೆ. ರಾಜ್ಯ ಸರ್ಕಾರ ಕೂಡ ಒಂದು ತನಿಖಾ ತಂಡವನ್ನು ಮಾಡಿದೆ. ಆ ತಂಡ ಕೂಡ ಈಗಾಗಲೇ ಬಂದು ಪರಿಶೀಲನೆ ಮಾಡಿದೆ.
Right,
ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡೋಣ ಅಂತ ಹೇಳ್ತಾ ಇದ್ದಾರೆ ಆ ಪ್ರತಿಮಾ.
thank you Narasimhamurthy.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.